Hello family, welcome back to my YouTube channel.
Welcome back to my YouTube channel.
Belur ಹೋಗ್ತಾ ಇದೀವಿ. ಏನ್ ವಿಶೇಷ?
ಹೌದಾ?
ಬೇಲೂರು ಹೋಗೋಣ ಅಂತ ಹೇಳಿದ್ದಲ್ವಾ ಬೆಳಗ್ಗೆನೆ,
ಗೊತ್ತಿರ್ಲಿಲ್ಲ.
ನಿನ್ ಮರ್ತ ರಕ್ಷಿ.
ಇವತ್ತು ಏನಕ್ಕಪ್ಪ ದೇವಸ್ಥಾನ ಹೋಗ್ತಾ ಇರೋದು ಅಂತಂದ್ರೆ, ಇವತ್ತು ನಮ್ಮ ಮದ್ವೆ ಆಗಿ
ಅದಂತೂ ನಮ್ಗಂತೂ ದೇವ್ರು ಸರಿ ಮಾಡಿದೆ
ಏಳು ವರ್ಷಕ್ಕೆ ಬಿದ್ದಿದೆ.
ಆಯ್ತು.
ಹೇಗ್ ಮುಗೀತು ರಕ್ಷಿ ಏಳು ವರ್ಷ?
ಸಾಕಷ್ಟು ಏರಿಳಿತಗಳನ್ನ ನೋಡಿದೀವಿ ಜೀವನದಲ್ಲಿ, ತುಂಬಾ ಏರಿಳಿತಗಳನ್ನ ನೋಡಿದೀವಿ.
ಸಿಕ್ಕಾಪಟ್ಟೆ
ಏಳು ದಿನದಲ್ಲಿ ಮುಗ್ದೋಗಿತ್ತರ ಅನ್ನಿಸ್ತಿದೆ.
ಅನ್ನಿಸ್ತು. ಹೌದು, ಇವತ್ತು ಬೆಳಗ್ಗೆ ಮದ್ವೆ ಆಯ್ತು, ಇವಾಗ ಹೊರಡ್ತಾ ಇದೀವಿ ಅನ್ನೋದೇ ಫೀಲು.
ಅಮ್ ಹೊರಡ್ತಾ ಇದ್ದೀವಿ. ಮತ್ ನಮ್ಮ ಅಮ್ಮನ ಮನೆಯಿಂದಾನೇ ಇವತ್ತು ಹೊರಟಿದ್ದೀನಿ. ಹೇಗಪ್ಪ ಅಂತಂದ್ರೆ ಮದುವೆ ಮಾಡ್ಕೊಂಡು ಹೋಗೋ ಫೀಲ್ ಗೊತ್ತಲ್ವ ನಿಮ್ಗೆ ಹೇಗೆ ಅಂತ, ಹಾಗೇ ಅನ್ನಿಸ್ತದೆ ಒಂಥರ.
ಬೇಜಾರ್ ಬೇಜಾರು, ಅಳ್ಬೇಡ ಬಿಡು, ಹೋಗ್ಲಿ.
ಅಂದರೆ ನಾನು ಯಾವಾಗಲೂ ಅಮ್ಮನ ಮನೆಯಿಂದ ಬರ್ಬೇಕಾದ್ರೆ ನನಗೇನು ಅಳು ಬರಲ್ಲ, ಯಾಕಂದರೆ ಬರ್ತೀನಲ್ಲ ಅಂತನೋ ಏನೋ ನಂಗೆ ಗೊತ್ತಿಲ್ಲ, ಅಳು ಬರಲ್ಲ. ಬಟ್ ಈ ಸಲ ಹೆಂಗಪ್ಪ ಅಂತಂದರೆ
ಇಲ್ಲ ನಗರ್ತಿದ್ದೀರಲ್ಲ. ಕಿ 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 ಕಿ.
ನಾವು ಸಕ್ಸಸ್ಫುಲ್ಲಾಗಿ ಆರು ವರ್ಷ ಕಂಪ್ಲೀಟ್ ಮಾಡಿದ್ದೀವಿ ಮದುವೆ ಆಗಿ.
ಅಮ್ಮ ಹಾರಕ್ಕಮ್ಮ.
ನಿಮ್ಮ ಬ್ಲೆಸ್ಸಿಂಗ್ಸ್ ನಮ್ಮ ಮೇಲಿರಬೇಕು.
ಯಾರ್ಯಾರು ವಿಶ್ ಮಾಡ್ತೀರಾ ನೋಡೋಣ, ವಿಶ್ ಮಾಡಿ.
ಹೌದು, thank you so much. ಆ ಟೆಂಪಲ್ಗೆ ಹೋಗ್ತಿದೀವಿ. ಈ ಟೆಂಪಲ್ ಓಡಾಡ್ತಿರುತ್ತೆ ಸ್ವಾಮಿಗಳು.
ಏನಮ್ಮ?
ಈ ಸ್ವಾಮಿಗಳು ಓಡಾಡ್ತಿರುತ್ತೆ.
ಹ್ಮ್ ನೋಡು,
ನಂಗಂತೂ ತುಂಬಾ ಭಯ ಅಮ್ಮ. ಅಷ್ಟೊಂದು ಜನ ನೋಡಮ್ಮ.
ಒಬ್ರು ಊದಿಸ್ಕೊಂಡು ನಡೀತಾ ಇದ್ದಾರೆ. ರೀಸನ್ ಏನಪ್ಪಾ ಅಂತಂದ್ರೆ ಆ ಶಾಲ್ ಹಾಕೊಟ್ಟಿದ್ದಕ್ಕೆ. ಇಲ್ಲಿ ಶ್ರೇಯಾ ಮುಖ ತಿರ್ಸು, ಚೆನ್ನಾಗಿದ್ಯಾ?
ಎಷ್ಟು ಚಂದ ಇದೆಯಾ. ಇವಾಗ ನಾವಿವಾಗ ಇಲ್ಲಿ ಪೂಜೆನ ಮುಗಿಸ್ಕೊಂಡು ಹೊರಟಿದೀವಿ.
ಸ್ಟೆಪ್ಸ್ ಅಪ್ಪ.
ಇಟ್ಕೊಂಡು ಎಳಿತಾಳೆ.
ಹಾ, ಏನಕ್ಕೆ?
ನಿಮ್ಮಿಬ್ರು ಒಂದು ಫೋಟೋ ಅಪ್ಪ, ನೀವಿಬ್ರು ತಗೊಳ್ಳಿ.
ಅದೇ ಯಾಕೆ?
ನಿಮ್ಮ ಆನಿವರ್ಸರಿ ಅಲ್ಲ?
ಅಯ್ಯೋ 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 ಅಯ್ಯೋ, ಯಾಕೆ ಈ ತರ ವೇಲ್ ಹಾಕೊಂಡ್ಬಿಟ್ಟಿದ್ಯಾ?
ಹಾ,
ಆಂಟಿ ತರ
ಅದು ತರ ಬತ್ತಾಗಿ ಅವಳ ಮೇಲೆ ಹಾಕ್ತಾರೆ. ಆಂಟಿ ತರ ಕಾಣಿಸಲ್ವಾ?
ಆಂಟಿ ತರ ಕಾಣಿಸ್ತಿದ್ಯಾ? ಬಿಸ್ಲಿಗೆ ನಿನ್ ಕೈ ಟ್ಯಾನ್ ಆಗುತ್ತೆ ಅಂತ ತಾನೇ ನಿನಗೆ ಅದನ್ನ ಹಾಕು ಅಂತ ಹೇಳಿದ್ದು,
ನನ್ನ ಆಕ್ಚುಲಿ ಇಂಟರ್ವ್ಯೂಗೆ ಹೋಗಿ ಕೈ ಕಾಲು ಫುಲ್ ಕರ್ರಗಾಗಿದೆ.
ಅದಕ್ಕೆ ಮತ್ತೆ ಹಾಕಿದ್ದು. Aunty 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 Shriya aunty ಚೆನ್ನಾಗಿ ಕಾಣಿಸ್ತಿದ್ದೀರಾ ಶ್ರೀಯಾ ಆಂಟಿ.
ನಂಗೆ ನೀರು ಬೇಕು, water bottle.
ಅಪ್ಪು ರಕ್ಷಿ ಇಲ್ಲಿ ನೋಡಿ, ಇಲ್ಲಿ ಬಿಚ್ಚಿದ್ಲು.
ಓಕೆ, ಆ ಬುಕ್ ಕೊಡಿ ಅಣ್ಣ, ಕನ್ನಡದ್ದು. ಹಾಂ, ಕೊಡಿ ಕೊಡಿ, ತಗೊಳ್ಳಿ.
ಭಗವದ್ಗೀತೆನಾ? ಇವಳಿಗೂ ಹೇಳ್ಕೊಡು ಆಯ್ತಾ? ಏನು ರಾಮಾಯಣ ಮಹಾಭಾರತ ಓದಿದಾಳೆ, ಬಟ್ ಏನಂದ್ರೆ ಅವಳಿಗೆ ಭಗವದ್ಗೀತೆ ತಾಣ್ಬೇಕು ಅಂತ ಆಸೆ ಇತ್ತು, ಬಟ್ ಈ ಪ್ಲೇಸ್ನಲ್ಲಿ ಅದಾಯ್ತು. ನಡಿಯೋ.
ಅಪ್ಪ
ಹ್ಮ್, ಓಕೆನಾ?
ಓಕೆ.
ಖುಷಿ ಆಯ್ತಾ? Thank you Shriya.
Okay.
So much.
ನಾಳೆಯಿಂದ ಸರ್ಯದ್ ಕ್ಲಾಸು ಅದೇ ಕೊಟ್ಟಿ ಕೊಟ್ಟಿ ಬುಕ್ ಓದಿಸ್ತಾರೆ ಭಗವದ್ಗೀತೆನ, ಆಯ್ತಾ?
ಹ್ಮ್
ಎಲ್ಲ ಕಲ್ತ್ಕೊಬೇಕು ಅದ್ರೊಳಗಿರೋದ್ನೆಲ್ಲ, ಆಯ್ತಾ? ಒಳ್ಳೆ ಬುದ್ಧಿ ಇರುತ್ತೆ ಅದ್ರೊಳಗೆ, ಅದನ್ನೆಲ್ಲ ನೀನು ಅರ್ಥಿಸ್ಕೊಂಡು ಮೈಂಡಿಗೆ ತಗೋಬೇಕು, ಆಯ್ತಾ ಅಮ್ಮು?
ಅಪ್ಪನೇ ಸುಮ್ಮನೆ ಇರಪ್ಪ, ನಾನು ಓದ್ಕೊಂತೀನಿ.
ಸುಮ್ಮನೆ ಇರಿಪ, ನಾನು ಓದ್ಕೊಂತೀನಿ ಅಂತೆ.
ಇವಾಗ ಆಕ್ಚುಲಿ ಏನಾಯ್ತಪ್ಪ ಅಂತಂದ್ರೆ, ಬೇಲೂರು ದೇವಸ್ಥಾನದಲ್ಲಿ ಶ್ರೀಯಂಗೆ ಇಸ್ಕೊಟ್ವಿ ನಾವು.
ಏನಾಯ್ತು ಅಂದ್ರೆ ಹ್ಮ್
ನಾನು ಬುಕ್ನ ಇಲ್ಲಿ ಇಡು ಅಂತ ಹೇಳಿ ಹೇಳ್ದೆ. ಇವಳೇನ್ ಮಾಡಿದ್ಲು, ಇದನ್ನ ಇದನ್ನ ಹಿಂಗೆ ಉಲ್ಟ ಮಾಡಿ ಬಾಯಿ ಒಳಗಡೆ ಇದನ್ನ ಹಾಕೊಂಡ್ಲು. ಹಾಕೊಂಡಾದ್ಮೇಲೆ ಅವರಪ್ಪ ಸಡನ್ ಆಗಿ ಬ್ರೇಕ್ ಹೊಡೆದಾಗ, ಹೌದಾ, ಅಲ್ಲಿ ಇಡಕ್ ಹೋದಾಗ ಜಾರಿದ್ಲಾ ಇಲ್ಲ ಬ್ರೇಕ್
ಬ್ರೇಕ್ ಏನ್ ಹಾಕಿಲ್ಲಪ್ಪ ನಾನು, ಅವಳೆಲ್ಲ ಸ್ಲಿಪ್ ಆದ್ಲು.
ಅಮ್ಮ ಇಲ್ಲಮ್ಮ, ಇವ್ರು ದಾರಿ ಇಲ್ಲಿ ಮುಂದೆ ಹಾಕಿದ್ರು, ಅದಕ್ಕೆ
ಹೊಡೆದ್ರ?
ಹಾ ಸರಿ ಆಯ್ತು.
ಈ ದಾರಿಗೆ ಬಂದಿಲ್ಲ.
ಬ್ರೇಕ್ ಹಾಕಿ
ಏ ಓ ಹಂಗಾರೆ ನೀನ್ ಬಾಯಿಗೆ ಹಾಕಿದ್ ತಪ್ಪಲ್ಲ.
ಏ ಅಪ್ಪ, ಎಲ್ಲೂ ಹಾಕಕ್ ಜಾಗ ಇದ್ದಿಲ್ಲ, ನೀ ಬ್ರೇಕ್ ಹೊಡಿತೀರ ಅಂತ ಇತ್ತೆ.
ಹಾ ಹ್ಮ್
ಹ್ಮ್ ಇದು ಹಿಂಗ್ ಇಟ್ಕೊಂಡು ಅಕ್ಕೋರು ಬಾಯಿನ ಫುಲ್ಲು ಬಾಯಿ ಬ್ಲೀಡ್ ಆಗಿ ಹೋಗ್ಬಿಡ್ತು.
ತೋರ್ಸು ಶ್ರೇಯ ಬಾಯಿನ.
ಆ ಜೋರ ಮಾಡು.
ಸ್ವಲ್ಪ ಹೊತ್ತು ರಕ್ತ ಬಂತು, ಇವಾಗ ನಿಂತಿದೆ.
ಅಲ್ಲಿ ಅಲ್ಲಿ ವೈಟ್ ಕಲರ್ ಕಾಣಿಸ್ತದಲ್ಲ, ಅಲ್ಲಿ ಜೋರಾಗಿ ರಕ್ತ ಬರ್ತಾ ಇತ್ತು. ಅಂದ್ರೆ ತುಂಬಾ ಇವಾಗ ಹಲ್ ಕಿತ್ತಾಗ ಹೆಂಗ್ ರಕ್ತ ಬರುತ್ತೆ ಅಷ್ಟೂ ರಕ್ತ ಬಂತು. ವಾಟ್ರಲ್ಲಿ ಬಾಯಿ ಮುಕ್ಕಳಿಸ್ಬಿಟ್ಟು ಐಸ್ ಕ್ರೀಮ್ ತಿನ್ಸಿದ್ವಿ. ಸೊ ಅವಾಗ ಅಲ್ಲಿ ಬ್ಲಡ್ ಬರೋದ್ ನಿಲ್ತು. ನೀನ್ ಇವಾಗ ಮಾಡ್ಕೊಂಡಿದ್ ಎಂತ ಕೆಲ್ಸ ಗೊತ್ತಾಕಂದ, ಅದೇನಾದ್ರು ಗಂಟ್ಲೊಳಗಡೆ ಹೋಗಿದ್ದಿದ್ರೆ.
ಅದೇನ್ ಗಂಟ್ಲು ಒಳಗಡೆ ಹೋಗಿಲ್ಲ.
ಹ್ಮ್ ಹೋಗಿಲ್ಲ ಅಲ್ಲ.
ಮುಳ್ಳಯ್ಯನಗಿರಿಗೆ ಹೋಗೋ ದಾರಿ ಇದು.
ನಾನು ಇಲ್ಲೆಲ್ಲ ಒಂದ್ ಮನೆ ನೋಡಿದ್ದೆ, ಹೋಯ್ತಾ ಅದು?
ಜಸ್ಟ್ ಹೋಯ್ತಾ ಅಂತ ಈಗ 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 ಬರುತ್ತೆ.
ಇಲ್ಲ, ಇವಾಗ ಬರುತ್ತೆ. ಬಟ್ ನಂಗೆ ಆ ತರ ಮನೆ ಕಟ್ಟಿಸ್ಬೇಕು ಅಂತ ಸಖತ್ ಆಸೆ. ಏನ್ ಅನ್ನಿಸ್ತು?
ನಂಗೂ ತುಂಬಾ ಆಸೆ ಆಯ್ತು. ಅದೇ ತರ ಸಣ್ಣದಾಗಿ ಪುಟ್ಟದಾಗಿ ಮಾಡ್ಸೋದು, ಜಾಸ್ತಿ ಏನ್ ಖರ್ಚಾಗಲ್ಲ.
ಪುಟ್ಟದ ಕಟ್ಟೋಣ. ಹೌದು, ಬಟ್
ನೀನೇ ಸಿ ನೀನೇ ಇಟ್ಗೆ ತಂದ್ಕೊಡು, ನಾನೇ ಸಿಮೆಂಟ್ ಹಾಕ್ತೀನಿ, ಓಕೆನಾ?
ಅಪ್ಪ,
ಹಾ
ಅಪ್ಪು
ನಾನು ದೂರ ಬಚ್ಚಂದೆಲ್ಲ ಫೋಟೋ ಅನ್ನಿಸ್ತೆ.
ಏನಮ್ಮ,
ನಾನು ದೂರ ಬಚ್ಚಂದೆಲ್ಲ ಫೋಟೋ ಅನ್ನಿಸ್ತೆ.
ಫೋಟೋ.
ಅಪ್ಪ ಫೋಟೋ ಅಂಟಿಸ್ತಾಳೆ ಅಂತೆ. ಏನ್ ಇಷ್ಟೊಂದ್ ಜನ ನಿಲ್ಸಿದಾರಲ್ಲ,
ಇಲ್ಲೇನೋ ಸಂತೆ ನಾರಿಬೇಕು.
ಆ ಹುಡುಗಿ ಪ್ಯಾಂಟ್ ಹಾಕೊಳದೆ ಮರ್ತ್ಬಿಟ್ಟಿತ್ತು.
ಏನ
ಅಲ್ಲೊಂದು ಹುಡುಗಿ ಪ್ಯಾಂಟ್ ಹಾಕೊಳದೆ ಮರ್ತ್ಬಿಟ್ಟಿತ್ತು, ಹಂಗೆ ಬಂದ್ಬಿಟ್ಟಿತ್ತು.
ತಗೊಂಡೋಗ್ ಕೊಡತ್ತಾನೆ ನೀನು?
ಅಷ್ಟೊಂದ್ ಧೈರ್ಯ ಇಲ್ಲ ಬಿಡು.
ಅದೇ ನಿಂಗ್ ನೋಡಕ್ ಹೋದೆ ನೀನು? ಹಾ,
ನಾನೇನ್ ನೋಡಕ್ ಹೋಗಿಲ್ಲ, ಅವರೇ ಬಂದಿದ್ ಹಿಂಗ್ ಮುಂದಕ್ಕೆ.
ಹೇಗಿದೆ ಅಂತ ವೆದರ್?
ಹೆಂಗಿದೆ ನೋಡಿ, ಯಾರಿಗ್ ತಾನೇ ಇಷ್ಟ ಆಗಲ್ಲ. ಸ್ವರ್ಗ ಸ್ವರ್ಗ.
ನೀವೇ ನನ್ಗೋಸ್ಕರ ಏನ್ ಮಾಡಲ್ಲ.
ನಿನ್ನೆ ನನ್ನ ಮಗಳಿಗೋಸ್ಕರ ನಾನು ಹಾಲಲ್ಲಿ ಚಾಕ್ಲೇಟ್ ಮಾಡ್ತೀನಿ ಕಂತಟ.
ಹೌದಾ?
ನೀವು ಒಂದಿನ ಮಾಡ್ಕೋತಿಲ್ಲ, ಗೊತ್ತಾಯ್ತು.
ಆಮೇಲೆ ನನ್ನ ಅಪ್ಪು, ನೀನು ಹಂಗೆಲ್ಲ ಹೇಳ್ಬಾರ್ದು, ಮಾನ ಮರ್ಯಾದೆ ತೆಗಿಬಾರ್ದು ಶ್ರೇಯಾ. ನೀನ್ ಹೆಂಗಂದ್ರೆ ಮಮ್ಮಿ ನಂಗೆಲ್ಲ ಮಾಡ್ಕೊಡ್ತಾರೆ ಅಂತ ಸುಳ್ಳು ಹೇಳ್ಬೇಕಂದಮ್ಮ.
ರಕ್ಷೆ, ಇದೆಲ್ಲದನ್ನು ಹಾಕು ರಕ್ಷೆ, ಎಡಿಟ್ ಮಾಡಿದ್ರೆ ನನ್ನ ಮೇಲೆ ಆಣೆ.
ಕಂದಮ್ಮ ಹೇಳಂಗೆ ಹೇಳಿ, ನೀನ್ ನನ್ನ ಅಮ್ಮ ನಂಗೆ ಎಷ್ಟೊಂದೆಲ್ಲ ಅಡ್ಗೆ ಮಾಡ್ಕೊಡ್ತಾರೆ ಅಂತ ನೀ ಸುಳ್ಳು ಹೇಳ್ಬೇಕು, ಹೇಳು ಬಂಗಾರಿ, ಹೇಳು ಕಂದ.
ಏನೋ ನೀವೇನ್ ಮಾಡ್ಕೊರಲ್ಲ ಗೊತ್ತಾಯ್ತು ಬೇಡಮ್ಮ.
ಯಾಕಪ್ಪು ಹಂಗಂತೀಯ ಶ್ರೇಯಾ? ನಿನ್ ಗುಂಡ ಗುಂಡ ಇರೋದಕ್ಕೆ ಯಾರ್ ಕಾರಣ? ಅಮ್ಮಿ ತಾನೇ ಕಾರಣ.
ನಾನು ಶ್ರೀಯ ಗುಂಡ ಗುಂಡ ಆಗೋದಿಕ್ಕೆ, ಶ್ರೀಯ ಸಣ್ಣ ಇದ್ದಾಳೆ, ಶ್ರೀಯ ಸಣ್ಣ ಇದ್ದಾಳೆ ಅಂತ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರೂ ಹೇಳೋರು, ಶ್ರೀಯ ತುಂಬ ಸಣ್ಣ ಇದೆ, ಮಗು ತುಂಬ ಸಣ್ಣ ಇದೆ, ಮಗು ತುಂಬ ಸಣ್ಣ ಇದೆ ಅಂತ. ಡ್ರೈ ಫ್ರೂಟ್ಸ್ ಪೌಡರ್ಸ್ ಎಲ್ಲ ಮಾಡಿ ನಾನು ಮನೇಲಿ ಇಟ್ಕೋತಾ ಇದ್ದೆ. ಡ್ರೈ ಫ್ರೂಟ್ಸ್ ಪೌಡ್ರು ಮತ್ತು ಶ್ರೀಯಂಗೆ ಒಂದೆಳೆ ಸೊಪ್ಪು ತುಂಬ ತಿನ್ನಿಸಿದ್ದೆ. ಅದ್ರದ್ದು ಪೌಡ್ರು ಇವಾಗಲೂ ಮಾಡಿ ಎತ್ತಿಟ್ಟಿದ್ದೀನಿ. ಅಂದರೆ ಅನ್ನದ ಜೊತೆ ಒಂಚೂರು ಮಿಕ್ಸ್ ಮಾಡ್ಕೊಡ್ತೀನಿ. ಶ್ರೀಯ ಎಷ್ಟು ಶಾರ್ಪ್ ಇರೋದಕ್ಕೆ ಕಾರಣ ಏನು, ಕಾರಣ ಏನು, ಕಾರಣ ಏನು. ಅವಳು ಪ್ರೆಗ್ನೆನ್ಸಿ ಟೈಮಲ್ಲಿ ನಾನು ತಿಂತಾ ಇದ್ದೆ, ಅವಳು ಡೆಲಿವರಿ ಆದಮೇಲೆ ಯಾವುದಕ್ಕಾದ್ರೂ ಯಾವ ಫುಡ್ಗೆ ಯಾವುದಕ್ಕಾದ್ರೂ ಮಿಕ್ಸ್ ಮಾಡ್ತಾ ಇದ್ದೆ. ಆಮೇಲೆ ಈ ಕೇರಳ ಬಾಳೆಹಣ್ಣು ಬರುತ್ತೆ, ನೇಂದ್ರ ಬಾಳೆಹಣ್ಣು ಅಂತ, ಅದನ್ನ ತಂದು ಕಾಯಿ ಕಾಯಿ ತಂದು ಒಣಗಿಸಿ, ಅಲ್ಲ ಕಟ್ ಕಟ್ ಮಾಡಿ ಒಣಗಿಸಿ ಪೌಡರ್ ಮಾಡಿಬಿಟ್ಟು ಈ ಡ್ರೈ ಫ್ರೂಟ್ಸ್ ಪೌಡ್ರ್ ಜೊತೆ ಅದನ್ನು ಹಾಕಿ ಏನು ಈ ಸರಿ ಸರಿ ಥರ ಮಾಡಿಬಿಟ್ಟು ಕುಡಿಸ್ ಏ ಹಾಲು ಕೊಡ್ಬೇಕಾದ್ರಲ್ಲ ಅದು ಸರಿ ಮಾಡಿಬಿಟ್ಟು ಹಾಂ ಸರಿ ಮಾಡಿಬಿಟ್ಟು ತಿನ್ನಿಸ್ತಾ ಇದ್ದೆ.
ಹಾಲು ಕೊಡುವಾಗ ಅಲ್ಲ, ಯಾವ್ದ್ರಲ್ಲ ಮಿಕ್ಸ್ ಮಾಡಿ ಕೊಡ್ತಿದ್ದೆ ಅಲ್ಲ.
ನಾನು ಸರ್ಲಾಕ್ ಕೊಟ್ಟಿಲ್ಲ ಅವಳಿಗೆ, ರಾಗಿ ಸರಿ ಕೊಡ್ತಾ ಇದ್ದೆ.
ಹೌದು,
ಒಂದು ಟಿಲ್ ಒಂದು three three to three point five ಇಯರ್ಸ್ವರೆಗೂ. ಶ್ರೀಯನ್ video viral ಆಗಬೇಕಾದ್ರೂ ಅವಳು ರಾಗಿ ಕೂಳ್ ತಿಂತಾ ಇದ್ದೆ. ಮೊಟ್ಟೆ ರೆಗ್ಯುಲರ್ ಆಗಿ ಅವಳಿಗೆ ಫುಡ್ಡಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೆ. ಸೊ ಇವಾಗ ಅವಳಿಗೇನು ಕರ್ಡ್ ರೈಸು ರೆಗ್ಯುಲರ್ ಆಗಿ ಕರ್ಡ್ ರೈಸ್ ಕೊಡ್ತಾ ಇದ್ದೆ. ಅಂದರೆ ನನ್ನ ಮಗಳಿಗೆ ನಾನು ಚಿಕ್ಕದಿಂದ ನಾನು ಅಭ್ಯಾಸ ಮಾಡಿದೆ ಹೇಗಪ್ಪ ಅಂದರೆ ಬಿಸಿನೀರೇ ಕುಡಿ, ಬಿಸಿ ಬಿಸಿ ಇರೋದೇ ತಿನ್ನು, ಹೀಗೆ ಹೀಗೆ ಯಾವುದೋ ಅಭ್ಯಾಸ ಮಾಡಿರಲಿಲ್ಲ ಅವಳಿಗೆ ನಾನು. ಕೋಲ್ಡ್ ವಾಟರ್
ಹಾ ಹೌದು, ತಣ್ಣೀರು ಏನ್ ನೀರ್ ಸಿಗುತ್ತೋ ಅದನ್ನೇ ತಗೋತಾಳೆ.
ಹೌದು, ಅವಳಿಗೆ ಚಿಕನ್ನು ಮೀನು ಕೊಟ್ಟಿರೋದು ಕಮ್ಮಿ. ಚಿಕ್ ಮೀನು ತಿಂತಾಳೆ ಬಿಟ್ಟರೆ ಚಿಕನ್ ಅಂತೂ ತಿನ್ನಲ್ಲ ನನ್ನ ಮಗಳು. ಚಿಕನ್ ಇವಾಗ ಇವಾಗ ಅದೇ ಇವಾಗ ಚೂರು ಚೂರು ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ.
ನಾನು ಚೂರು ಚೂರು ತಿಂತೀನಿ.
ಆಮೇಲೆ ಕರ್ಡ್ ರೈಸ್ ಜಾಸ್ತಿ, ವೆಜಿಟೇಬಲ್ಸ್ ತಿಂತಾಳೆ. ನಾನು ತಿನ್ನಲ್ಲ, ಅವಳು ತುಂಬ ತಿಂತಾಳೆ ವೆಜಿಟೇಬಲ್ಸ್. ಸಾರೊಳಗಡೆ ವೆಜಿಟೇಬಲ್ಸ್ ಇದ್ದರೆ ತುಂಬ ಇಷ್ಟಪಟ್ಕೊಂಡು ತಿಂತಾಳೆ ಅವರಪ್ಪನ ಥರ. ಏನಕ್ಕೆ ಹಿಂಗೆ ಬಡ್ಕೋತಿದ್ದೀನಿ ಅಂತ ನನಗೂ ಗೊತ್ತಿಲ್ಲ, ಬಟ್ ಇರಲಿ, ಅದು ನಿಮಗೆ ಯೂಸ್ ಆಗ್ಬೋದು.
ನೀನ್ ಇವಾಗ ಯೂಟ್ಯೂಬರ್, ಹಾ ನೀನ್ ಇವಾಗ ಯೂಟ್ಯೂಬರ್ ಬಡ್ಕೊಬೇಕು ಬಡ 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 ಅಂತ ಹೇಳ್ಬಿಟ್ಟು.
ಹೌದಲ್ವಾ? ಇಲ್ಲ, ನನಗೆ ತುಂಬ ಜನ ಮಗುನ ದಪ್ಪ ಮಾಡೋದಕ್ಕೆ ಏನು ಏನು ತಿನ್ನಿಸ್ತಿದ್ರಿ ಮಗುಗೆ ಅಂತ ಕೇಳಿದ್ದಕ್ಕೆ ಇವಾಗ ಹೇಳಿದ್ದೀನಿ, ನನ್ನ ಮಗಳು ಶಾರ್ಪ್ ಆಗೋದಕ್ಕೆ ಮೀನು, ಒಂದಳೆ ಸೊಪ್ಪು, ಬೆಂಡೆಕಾಯಿ ಇದೆಲ್ಲ ಕಾರಣ ಆಗಿರ್ಬೋದು.
ಗೊತ್ತಾ, ನಾವೆಲ್ಲ ಚಿಕ್ಕ ಮಕ್ಳಿದ್ದಾಗ ಎಲ್ಲಾದ್ರೂ ಜಾತ್ರೆಗೆ ಹೋದ್ರೆ ಆ ಆಟ ಸಾಮಾನು ಈ ಆಟ ಸಾಮಾನು ತಗೊಬೇಕು, ಇವೇ ನಮ್ ತಲೆನಲ್ಲಿ ಇರ್ತಿದ್ವು. ಈಗ ಶ್ರೀನಿಗೆ, ಶ್ರೀಯ ನೀನೇನ್ ತಗೋತೀಯ ಶ್ರೀಯಾ?
ಒಂದು ಚಿಕ್ಕ ಅಷ್ಟೇ ತಗೊಳ್ಳೋದು.
ಅದಲ್ಲ ನೀನು ಇದು
Seven hundred
Seven hundred
ಏನ್ seven hundred
seven hundred X seven hundred.
X U V seven hundred ತಗೋತಾಳಂತೆ ನೋಡಿ.
ನಾನು ವೈಟ್ ಕಲರ್ ತಗೊಂಡು.
ಅವಳ ಡ್ರೀಮ್ ಅಂತ ಅವಳಿಗೆ ಅದು.
ಅವಳ ಡ್ರೀಮ್ ಅಂತ ಇವಾಗ ಸೆವೆನ್ ಹಂಡ್ರೆಡ್ ಕಾರ್ ತಗೊಳ್ಳೋದು.
ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ತಗೊಳೋ ಶಕ್ತಿ ಆ ದೇವ್ರು ನಿನಗೆ ಕೊಡ್ತೀಯಪ್ಪ, ಆಯ್ತಾ?
ಫ್ರೆಂಡ್ಸ್, ಇವರು ಬಿದ್ದಿದ್ರು. ನಿಜ ಅವ್ರು ಬಿದ್ದಿದ್ರು, ನಿಜ ಬಿದ್ದಿದ್ರು. ಕಾಲೆಲ್ಲ ಏಟಾಯ್ತು, ಹ್ಯಾಂಡಲ್ ಏಟಾಯ್ತು. ಕಾಲ್ ಕಾಣಿಸ್ತೀಯ? ಹ್ಞೂ ಹ್ಞೂ ಓಕೆ.
ಒಂದ್ ಸೆಕೆಂಡ್ ಡಗ್ಗಾಗೋಯ್ತು.
ನಮ್ಮ ಕಣ್ಣು ಮುಂದೆನೆ ಬಿದ್ರು.
ಹೋಗ್ತಾ ಇದೀವಿ ಕಣ್ಮುಂದ್ ಅಂದ್ರೆ ಅವನು ಸ್ವಲ್ಪ ತಗೊಂಡ್ಬಿಟ್ಟಿದ್ದಾರೆ ಡ್ರಿಂಕ್ಸ್ ಏನೋ. ಯಪ್ಪ ದೇವ್ರೆ, ಏನಾಯ್ತು?
ಅದು ಈ ಕರ್ವ್ ಇದೆ ಬೇರೆ,
ಡೆಲಿವರಿ ಅವ್ರು ಬೇಕಿದ್ರೆ.
ಕೈ ಕಾಲು ಎರಡು ಕಿತ್ಕೊಂಡು ಹೋಗ್ಬಿಟ್ಟಿದೆ full. First first time ಈ ತರ ನೋಡಿದ್ ನನಗೆ ಒಂಥರ ಕಥ ಕಥ ಕಥ.
Bike damage ಆಗಿದೆ. ಅಪ್ಪು ನಿಂಗ್ ನೀರ್ ಬೇಕೇನೋ?
ಬೇಡ ಬೇಡ, ದಬಾರ್ ಅಂತ ಬಿದ್ದ ಮಾತ್ರ.
ಕಣ್ಣು ಮುಂದೆನೆ ಬಿದ್ರು, ಕೈ ಕಾಲು ಎಲ್ಲ ಕಿತ್ಕೊಂಡು ಹೋಗಿದೆ, ಪ್ಯಾಂಟ್ ಎಲ್ಲ. ಯಪ್ಪ ದೇವ,
ಹ್ಮ್ ಡ್ರಿಂಕ್ ಮಾಡಿ ಯಾರು ದಯವಿಟ್ಟು ಗಾಡಿಗಳನ್ನ ಓಡಿಸ್ಬೇಡಿ.
ಯಾರು ಗಾಡಿ ಓಡಿಸ್ಬೇಡಿ,
ಡ್ರಿಂಕ್ ಮಾಡಿ ಅಲ್ಲೇ ಮಲ್ಕೊಂಡ್ಬಿಡಿ ಸ್ವಲ್ಪ ಹೊತ್ತು.
ಏನಾಗಲ್ಲ ಅದೆಲ್ಲ.
ಮಲ್ಕೊಂಡು ಎಲ್ಲ ಆಗಿ ಇಳಿದಾದ್ಮೇಲೆ ಗಾಡಿ ಓಡಿಸ್ರಿ.
ನಿದ್ ಎಲ್ಲ ಇಳಿದಾದ್ಮೇಲೆ.
ಯಾಕೆ ಸುಮ್ಮನೆ ಜೀವದ ಜೊತೆ ಆಟ ಆಡ್ತೀರ?
ಹಾ, ಬಟ್ ಇವಾಗ ನಮ್ ನಮ್ ಗಾಡಿ ಓಕೆ, ಇವಾಗ ಹಿಂದೆ ಇನ್ನೊಂದ್ ಯಾವ್ದಾದ್ರು ಸ್ಪೀಡ್ ಆಗಿರೋ ಗಾಡಿ ಬಂತು ಅಂತಂದ್ರೆ ಹಾ ಏನ್ ಗತಿ, ಉಚ್ಕೊಂಡ್ ಹೋಗ್ತಾರೆ ಸೀದಾ ಅಷ್ಟೇ.
ಹಂಗಾಗ್ಬಿಟ್ಟು ಓಕೆ. ಹ್ಮ್ ಹ್ಮ್
ಸೊ ಕೇರ್ಫುಲ್ ಆಗಿರಿ, ಡ್ರಿಂಕ್ಸ್ ಮಾಡ್ಬಿಟ್ಟು ಯಾವುದೇ ಕಾರಣಕ್ಕೂ ಗಾಡಿ ಓಡ್ಸಕ್ ಹೋಗ್ಬೇಡಿ. ಡ್ರಿಂಕ್ಸ್ ಮಾಡ್ದಲೇ ಇದ್ರು ಈ ಕರ್ವ್ ಗಿರ್ವ್ ಇದ್ದಾಗ ಆದಷ್ಟು ಸ್ಲೋ ಅಲ್ಲೇ ಹೋಗಿ ಬನ್ನಿ.
ಹುಷಾರಾಗಿ ಓಡಿಸಿ. ಹ್ಮ್.